ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಚಂದು. ಹಾಗೆ ಇವತ್ತು ಏನು ರೆಸಿಪಿ ಅಂತ ನೋಡೋಣ. ಈಸಿಯಾಗಿ ಬೇಗ ಮಾಡ್ಕೊಳೋ ಅಂತ ಅವಲಕ್ಕಿ ರೆಸಿಪಿ ಮಾಡ್ತಾಯಿದ್ದೀನಿ. ಹಾಗೆ ಎಗ್ ಮಸಾಲ ಅವಲಕ್ಕಿ ಅದನ್ನು ಹೇಗೆ ಮಾಡೋದು ಅಂತ ನೋಡೋಣ. ಇವಾಗ ನಾನು ಇಲ್ಲಿ ಒಂದು ಬಟ್ಲುನಷ್ಟು ಅವಲಕ್ಕಿ ತೊಗೊಂಡಿದ್ದೀನಿ. ಹಾಗೆ ನಾನು ತೆಳುವಾದ ಅವಲಕ್ಕಿ ತೊಗೊಂಡಿಲ್ಲ, ಅಂದರೆ ಪೇಪರ್ ಅವಲಕ್ಕಿ ಅಂತ ಬರುತ್ತಲ್ಲ ಆ ಅವಲಕ್ಕಿ ತೊಗೊಂಡಿಲ್ಲ, ದಪ್ಪ ಅವಲಕ್ಕಿನೇ ತೊಗೊಂಡಿದ್ದೀನಿ. ಇವಾಗ ಇದನ್ನು ನಾವು ವಾಶ್ ಮಾಡೋಣ. ನಾನು ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಒಂದು ಎರಡು ಸಲ ವಾಶ್ ಮಾಡ್ತೀನಿ. ಇದರಲ್ಲಿ ಇರೋವಂಥ ಧೂಳು, ಅಕಸ್ಮಾತ್ ಏನಾದರೂ ಗಲೀಜು ಏನಾದರೂ ಇದ್ದರೆ ಕ್ಲೀನ್ ಆಗುತ್ತೆ. ಹಾಗಾಗಿ ನಾನು ಒಂದೆರಡು ಸಲ ವಾಶ್ ಮಾಡಿ ತೊಳೆದು ಇಡ್ತಾಯಿದ್ದೀನಿ. ಹಾಗೆ ಫ್ರೆಂಡ್ಸ್, ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕು ಕಮೆಂಟು ಮಾಡಿ. ನಾನು ವಾಶ್ ಮಾಡಿ ನೀರನ್ನೆಲ್ಲ ತೆಗೆದು, ನೀರೇನು ಹಾಕಿಲ್ಲ ಅದಕ್ಕೆ, ಫುಲ್ಲು ನೀರೆಲ್ಲ ತೆಗ್ದೀನಿ. ಒಂದು ಎರಡು ಮೂರು ನಾಲ್ಕು ಸ್ಪೂನಷ್ಟು ನೀರಿರ್ಬೋದೇನೋ ಅಷ್ಟೇ. ಹಾಗೆ ಚೆನ್ನಾಗಿ ನೆನ್ಕೊಳ್ಳಿ ಅದು. ಅಷ್ಟೊತ್ತಿಗೆ ನಾವು ಇಲ್ಲಿ ಆನಿಯನ್ನು ಎಲ್ಲನೂ ಕೂಡ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ನಾನು ಒಂದು ಐದಾರು ಸ್ಪೂನಷ್ಟು ಎಣ್ಣೆ ಹಾಗೆ ಸಾಸಿವೆ ಕೂಡ ಹಾಕಿದ್ದೀನಿ. ಚಟಪಟ ಅಂತ ಸಿಡಿತಾ ಇತ್ತು, ಅದಕ್ಕೆ ಕರಿಬೇವಿನ ಸೊಪ್ಪು, ಹಾಗೆ ಸ್ವಲ್ಪ ಸಣ್ಣದಾಗಿ ಹೆಚ್ಕೊಂಡಿರೋಂಥ ಬೆಳ್ಳುಳ್ಳಿ, ಹಾಗೆ ಶುಂಠಿ. ಬೇಕಾದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಕೂಡ ಹಾಕೊಬೋದು, ನಾನು ಹಾಕಿಲ್ಲ, ಹಾಗೆಯೇ ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೀನಿ. ಇದಕ್ಕೆ ಖಾರಕ್ಕೆ ಹಸಿಮೆಣ್ಸಿನ್ಕಾಯಿನ ಆ್ಯಡ್ ಮಾಡಿದ್ದೀನಿ. ಒಂದು ಮೂರು ಹಸಿಮೆಣ್ಸಿನ್ಕಾಯಿನ ತೊಗೊಂಡಿದ್ದೀನಿ ನಾನು. ಬೇಕಾದರೆ ಇನ್ನೂ ಒಂದು ಎಕ್ಸ್ಟ್ರಾ ಹಾಕೊಬೋದು ಖಾರ ಬೇಕಾದರೆ. ನಾನು ಇದಕ್ಕೆ ಒಂದು ಆನಿಯನ್ನು ತೆಳುವಾಗಿ ಕಟ್ ಮಾಡಿ ಆ್ಯಡ್ ಮಾಡ್ತಾಯಿದ್ದೀನಿ. ಇದನ್ನು ಈಗ ನಾವು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ ಆನಿಯನ್ನು. ಹಾಗೆಯೇ ಫ್ರೈ ಮಾಡ್ತಾಯಿದ್ದೀನಿ ನಾನು. ಇವಾಗ ಇದು ಕೂಡ ಫ್ರೈ ಆಗಿದೆ ಆನಿಯನ್ನು. ಹಾಗೆ ನಾವು ಇದಕ್ಕೆ ಒಂದು ಅರ್ಧ ಕ್ಯಾಪ್ಸಿಕಮ್ನ ಆ್ಯಡ್ ಮಾಡ್ತಾಯಿದ್ದೀನಿ.
ಇದನ್ನು ಕೂಡ ಫ್ರೈ ಮಾಡ್ಕೊಳ್ಳೋಣ. ನಾವು ಅವಲಕ್ಕಿ ಹಾಕಿರೋದ್ರಿಂದ ಇದನ್ನೇನು ಇದರಲ್ಲೇ ಫ್ರೈ ಮಾಡ್ಕೊಳ್ಳೋಣ. ಕ್ಯಾಪ್ಸಿಕಮ್ಮು ಅವಲಕ್ಕಿ ಆದಮೇಲೇನು ಜಾಸ್ತಿ ಹೊತ್ತು ಫ್ರೈ ಮಾಡೋ ಹಾಗಿಲ್ಲ, ಹಾಗಾಗಿ ಅದನ್ನು ಫ್ರೈ ಮಾಡ್ಕೊಂಡು ನೋಡಿ. ಫ್ರೈ ಮಾಡ್ಕೊಳ್ಬೇಕಾದ್ರೆ ಎಷ್ಟು ಚೆನ್ನಾಗಿ ಅವಲಕ್ಕಿ ನೆಂದಿದೆ ಅಂತ. ಒಂದು ನಾನು ನೀರು ಹಾಕಿ ನೆನೆಸಿ ಹಿಂಡಿದ್ದು ಏನೂ ಮಾಡಿಲ್ಲ, ತೊಳೆದು ಹಾಗೇ ಬಿಟ್ಟಿದ್ದೆ. ನೋಡಿ ಎಷ್ಟು ಚೆನ್ನಾಗಿ ನೆಂದಿದೆ, ಮುದ್ದೆ ಆಗಬಾರ್ದು ಅವಲಕ್ಕಿ. ನಾನು ಇಲ್ಲಿ ಕ್ಯಾಪ್ಸಿಕಮ್ ಕೂಡ ಚೆನ್ನಾಗಿ ಫ್ರೈ ಆಗಿತ್ತು, ಹಾಗಾಗಿ ನಾನು ಇದಕ್ಕೆ ಎರಡು ಮೊಟ್ಟೆನ ಆ್ಯಡ್ ಮಾಡ್ತಾಯಿದ್ದೀನಿ. ಇದನ್ನು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಹಾಗೆ ಇದಕ್ಕೆ ಮಸಾಲೆನ ಆ್ಯಡ್ ಮಾಡ್ಕೊಳ್ಳೋಣ. ಇವಾಗ ನಾನು ಒಂದು ಸ್ವಲ್ಪ ಗರಂ ಮಸಾಲಾನ ಆ್ಯಡ್ ಮಾಡ್ತಾಯಿದ್ದೀನಿ, ಜಾಸ್ತಿ ಮಾಡ್ತಿಲ್ಲ. ಒಂದು ಬಟ್ಲುನಷ್ಟು ಅವಲಕ್ಕಿ ತೊಗೊಂಡಿರೋದ್ರಿಂದ ಸ್ವಲ್ಪ ಸ್ವಲ್ಪ ಮಸಾಲೆಗಳನ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಇದಕ್ಕೆ ನಾನು ಸ್ವಲ್ಪ ಒಂದೆರಡು ಚಿಟಿಕೆಯಷ್ಟು ಅರಿಶಿನನೂ ಕೂಡ ಹಾಕಿದ್ದೀನಿ. ಹಾಗೆ ಒಂದು ಸ್ವಲ್ಪ ಧನಿಯಾ ಪೌಡರು. ನಾವು ಚಿಲ್ಲಿ ಪೌಡರ್ ಏನು ಹಾಕ್ತಾಯಿಲ್ಲ, ಏನಕ್ಕೆ ಅಂದರೆ ಹಸಿರು ಮೆಣಸಿನ್ಕಾಯಿ ಹಾಕಿರೋದ್ರಿಂದ ಸ್ವಲ್ಪ ಹಾಕ್ಕೊಂಡು, ಬೇಕಾದರೆ ಸ್ವಲ್ಪ ಖಾರದ ಪುಡಿನೂ ಕೂಡ ಹಾಕ್ಕೊಳ್ಬೋದು. ಇದನ್ನು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಮಸಾಲೆ ಎಲ್ಲ ಹಾಕಿದ್ದೀವಲ್ಲ, ಹಾಗಾಗಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಸಾಕು, ಬೇಗ ಆಗುತ್ತೆ. ಇದೇನು ಜಾಸ್ತಿ ಹೊತ್ತು ಫ್ರೈ ಮಾಡ್ಕೊಳೋದೇನು ಅವಶ್ಯಕತೆ ಇಲ್ಲ. ನೋಡಿ ಇವಾಗ ಎಲ್ಲ ಫ್ರೈ ಆಗಿದೆ ಮೊಟ್ಟೆ ಎಲ್ಲ. ನಾನಿವಾಗ ಇದಕ್ಕೆ ಅವಲಕ್ಕಿನ ಆ್ಯಡ್ ಮಾಡ್ತಾಯಿದ್ದೀನಿ. ನೋಡಿ ಅವಲಕ್ಕಿ ಎಷ್ಟು ಚೆನ್ನಾಗಿ ನೆಂದಿದೆ, ಉದುರುದುರುವಾಗಿದೆ. ಈ ಥರ ಮಾಡಿಕೊಂಡ್ರೆ ನೋಡೋದಕ್ಕೂ ಸೂಪರಾಗಿರುತ್ತೆ, ತಿನ್ನೋದಕ್ಕೂ ಸೂಪರಾಗಿರುತ್ತೆ. ಯಾರಾದರೂ ಗೆಸ್ಟ್ಗಳು ಬಂದರೆ ಬೇಗ ಸಂಜೆ ಹೊತ್ತು ಕೂಡ ಮಾಡ್ಬೋದು. ಏನಾದರೂ ಗೆಸ್ಟ್ ಬಂದಾಗ ಬೇಗ ಮಾಡಿಕೊಡ್ಬೋದು ಇದನ್ನು. ನಾನು ಇದಕ್ಕೆ ಸ್ವಲ್ಪ ನಿಂಬೆ ಹಣ್ಣಿನ ರಸನೂ ಆ್ಯಡ್ ಮಾಡೀನಿ, ಹಾಗೆ ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡಿದ್ದೀನಿ. ಇವಾಗ ರೆಡಿಯಾಗಿದೆ.
ಅವಲಕ್ಕಿಯ ಬ್ರೇಕ್ಫಾಸ್ಟ್ ಕೂಡ ರೆಡಿಯಾಗಿದೆ. ಇದನ್ನು ಇವಾಗ ಟೇಸ್ಟ್ ಮಾಡೋಕ್ಕೆ ಕೂಡ ಟೈಮು ಬಂದಿದೆ. ಟೇಸ್ಟ್ ಮಾಡಿ ನೋಡ್ತೀನಿ ಹೇಗಾಗಿದೆ ಅಂತ. ಫಸ್ಟ್ ಟೈಮು ಎಗ್ಗು ಮತ್ತು ಇದನ್ನೆಲ್ಲ ಹಾಕಿ ಮಾಡ್ತಾಯಿದ್ದೀನಿ. ಟೇಸ್ಟ್ ಹೇಗಿದೆ ಅಂತ ನೋಡೋಣ ಇವಾಗ. ನಾನು ಫಸ್ಟು ಆನಿಯನ್ನು ಮತ್ತು ಕ್ಯಾಪ್ಸಿಕಮ್ನ ಯಾಕೆ ಇಷ್ಟಿಷ್ಟು ಉದ್ದ ಹಾಕಿದ್ದೀನಿ ಅಂದರೆ, ತಿನ್ನಬೇಕಾದ್ರೆ ಕ್ಯಾಪ್ಸಿಕಮ್ ಟೇಸ್ಟು ಮತ್ತು ಫ್ಲೇವರು, ಆನಿಯನ್ ಫ್ಲೇವರು ಎಲ್ಲ ಚೆನ್ನಾಗಿರುತ್ತೆ ತಿನ್ನಬೇಕಾದ್ರೆ ಮಧ್ಯ ಮಧ್ಯ. ಹಾಗಾಗಿ ಉದ್ದವಾಗಿ ತೆಳುವಾಗಿ ಹೆಚ್ಚಾಕಿದ್ದೀನಿ. ಫಸ್ಟು ನಾನು ಆನಿಯನ್ನು ಮತ್ತು ನೋಡಿ, ಆನಿಯನ್ನು, ಮೊಟ್ಟೆ ಹಾಗೆ ಅವಲಕ್ಕಿನ ತೊಗೊಂಡಿದ್ದೀನಿ ಟೇಸ್ಟ್ ಮಾಡೋದಕ್ಕೆ. ಓ, ಸೂಪರಾಗಿದೆ ಅವಲಕ್ಕಿ ಅಂತೂ. ಈ ಒಂದೇ ಥರ ಅವಲಕ್ಕಿ ಬೇಜಾರು ಅನಿಸಿದರೆ ಈ ಥರ ಮೊಟ್ಟೆನ ಯೂಸ್ ಮಾಡಿಕೊಂಡು ಮಾಡಿ, ತುಂಬ ಸೂಪರಾಗಿದೆ ರೆಸಿಪಿ ಅಂತೂ ಇದು. ಹಾಗೆಯೇ ಇವಾಗ ಸ್ವಲ್ಪ ಆನಿಯನ್ನು ಮತ್ತು ಕ್ಯಾಪ್ಸಿಕಮ್ ತಗೊಂಡು ಟೇಸ್ಟ್ ಮಾಡಿ ನೋಡೋಣ ಇವಾಗ ಹೇಗಿದೆ ಅಂತ. ತಿನ್ನಬೇಕಾದ್ರಂತೂ ಈ ಕ್ಯಾಪ್ಸಿಕಮ್ ಫ್ಲೇವರ್ ಅಂತೂ ಸೂಪರಾಗಿದೆ. ಆನಿಯನ್ನು ಮತ್ತು ಮೊಟ್ಟೆ ಸೂಪರಾಗಿ ಅವಲಕ್ಕಿ ಜೊತೆ ಹೊಂದ್ಕೊಂಡಿದೆ, ಸೂಪರಾಗಿದೆ ಟೇಸ್ಟ್ ಅಂತೂ ಸಖತ್ತಾಗೈತೆ. ನೀವು ಕೂಡ ಒಂದ್ಸತಿ ಟ್ರೈ ಮಾಡಿ ನೋಡಿ. ಒಂದೊಂದು ಸಲ ಬೇಜಾರು ಅನಿಸಿರುತ್ತೆ, ಬೇಗನೂ ಕೂಡ ಆಗುತ್ತೆ, ಐದು ನಿಮಿಷಕ್ಕೆ ಮಾಡ್ಕೊಳ್ಬೋದು. ರೈಸ್ ಮಾಡೋವಾಗಿಲ್ಲ, ಏನೂ ಇಲ್ಲ, ಸಾಕಾಗಿರುತ್ತೆ ಒಂದೊಂದು ಸಲ. ಯಾರು ಮಾಡ್ತಾರೆ ತಿಂಡಿ ಅಡುಗೆ ಅನ್ನಿಸ್ಬೇಕಾದ್ರೆ ಈ ಥರ ಬ್ರೇಕ್ಫಾಸ್ಟ್ನ ರೆಡಿ ಮಾಡ್ಕೊಬೋದು. ಬೇಕಾದರೆ ಸಂಜೆ ಬೇಕಾದರೂ ಕೂಡ ಮಾಡ್ಕೊಳ್ಬೋದು ನೀವು. ತುಂಬ ಚೆನ್ನಾಗಿ ಟೇಸ್ಟಿಯಾಗಿದೆ. ತಿಂತಾಯಿದ್ರೆ ತಿನ್ನಬೇಕು ಅನಿಸ್ತಾ ಇದೆ ನನಗಂತೂ. ನಾನು ಕೂಡ ಇದನ್ನೆಲ್ಲ ಖಾಲಿ ಮಾಡ್ತೀನಿ, ನೀವು ಕೂಡ ಟ್ರೈ ಮಾಡಿ. ಮತ್ತೆ ನಾನು ಇನ್ನೊಂದು ಹೊಸ ರೆಸಿಪಿ ಜೊತೆ ನಿಮ್ಮನ್ನು ಭೇಟಿ ಆಗ್ತೀನಿ. Thank you friends, bye, take care.